ಮಕ್ಕಳೇ, ಅದು ಬಡವ್ರ ಮಕ್ಕಳೇ ಇರ್ತಾರ, ಯಾರು ಶ್ರೀಮಂತರ ಮಕ್ಕಳಿಲ್ಲ. ಯಾಕಂದ್ರೆ ಈಗೆಲ್ಲ ಎಕ್ಸಾಮ್ಸ್.
ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೇರೂರ ಸಮೀಪದ ಅಗಸನಕೊಪ್ಪ ಗ್ರಾಮದಲ್ಲಿ ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆ ಜ್ಞಾನಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಹಾಗೂ ಸಾಂಸ್ಕೃತಿಕ ಉದ್ದೇಶದಿಂದ ಹಮ್ಮಿಕೊಂಡಿದ್ದು, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವುದರ ಮುಖೇನ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಗಿತ್ತು ಹಾಗೂ ಶಾಲೆಯ ಮುಖ್ಯ ಗುರುಗಳು ಆದ ಡಿಎಸ್ ಮೈಲಾರ ಗುರುಗಳು ಇವರಿಂದ ಸ್ವಾಗತವನ್ನ ಕೋರಲಾಯಿತು. ಹಾಗೂ ಅಧ್ಯಕ್ಷತೆ ಫಕೀರಪ್ಪ ಹೂ ಬಂಡಿವಡ್ಡರ್, ಅಧ್ಯಕ್ಷರು, ಮುಖ್ಯ ಅತಿಥಿಗಳು doctor S M Patil, Shri B S Naganur, Shri B S Kelagudi, M R Kariyappanavar ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶಾಲೆಯ ಅಧ್ಯಕ್ಷರು ಫಕೀರಪ್ಪ ಬಂಡಿವಡ್ಡರ್, ಉಪಾಧ್ಯಕ್ಷರು ಉಮೇಶ್ ಬಿಜಾಪುರ್. ಕಾರ್ಯಕ್ರಮಗಳು ಪ್ರಾರ್ಥನೆ, ಸ್ವಾಗತ ಗೀತೆಯನ್ನ, ಸ್ವಾಗತ ಭಾಷಣೆ, ಪರಿಚಯ, ಪುಷ್ಪಾರ್ಚನೆ, ಉದ್ಘಾಟನೆ, ವರದಿ ವಾಚನ, ಮುಖ್ಯ ಅತಿಥಿಗಳು ಭಾಷಣ, ಬಹುಮಾನ, ನೆನಪಿನ ಕಾಣಿಕೆ ವಿತರಣೆ, ಅಧ್ಯಕ್ಷರು ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಂದನಾರ್ಪಣೆ ಇವೆಲ್ಲ ಕಾರ್ಯಕ್ರಮಗಳು ಅಗಸನಕೊಪ್ಪ ಗ್ರಾಮದಲ್ಲಿ ನಡೆಸಲಾಗಿದೆ.
ಅದೇ ರೀತಿಯಾಗಿ ಇನ್ನೋರ್ವ ಆಡಳಿತ ಮಂಡಳಿಯವರಾಗಿರ್ತಕ್ಕಂಥ ಶ್ರೀ ದೇವೇಂದ್ರಪ್ಪ ವಿ ನಾರಾಯಣಕೇರಿ ಸದಸ್ಯರು, ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆ ಕೆರೂರ್, ಇವರಿಗೂ ಸಹಿತ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುಷ್ಪಾರ್ಪಣೆಯೊಂದಿಗೆ ಸ್ವಾಗತವನ್ನ ಕೋರುತ್ತೇನೆ.
Heartily welcome, sir.
ಅದೇ ರೀತಿಯಾಗಿರ್ತಕ್ಕಂಥ ಇನ್ನೋರ್ವ ಆಡಳಿತ ಮಂಡಳಿಯವರು ಡಾಕ್ಟರ್ ಪ್ರದೀಪ್ ಈಶ್ವರಪ್ಪ ಮಾನ್ವಿ ಸದಸ್ಯರು, ಜ್ಞಾನಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆ, ಇವರಿಗೂ ಸಹಿತ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುಷ್ಪಾರ್ಪಣೆಯೊಂದಿಗೆ ಸ್ವಾಗತವನ್ನ ಕೋರುತ್ತೇನೆ.
Heartily welcome, sir.
ಅದೇ ರೀತಿಯಾಗಿ ಇನ್ನೋರ್ವ ಆಡಳಿತ ಮಂಡಳಿಯವರಾಗಿರ್ತಕ್ಕಂಥ ಶ್ರೀ ಅಶೋಕ್ ರಾ ಪತ್ತಾರ್ ಇವರಿಗೂ ಸಹಿತ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುಷ್ಪಾರ್ಪಣೆಯೊಂದಿಗೆ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ.
Heartily welcome, sir.
ಅದೇ ರೀತಿಯಾಗಿ ಇನ್ನೋರ್ವ ಆಡಳಿತ ಮಂಡಳಿಯವರಾಗಿರ್ತಕ್ಕಂಥ ನಮ್ಮ ಶಾಲೆಯ ಶ್ರೀ ದತ್ತಾತ್ರೇಯ ಪ್ರ ಕಂದ್ಕೂರ್ ಸದಸ್ಯರು, ಜ್ಞಾನಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆ, ಇವರಿಗೂ ಸಹಿತ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುಷ್ಪಾರ್ಪಣೆಯೊಂದಿಗೆ ಸ್ವಾಗತವನ್ನ ಬಯಸುತ್ತೇನೆ.
Heartily welcome, sir.
ಅದೇ ರೀತಿಯಾಗಿ ಅನುಪಸ್ಥಿತಿಯಲ್ಲಿರ್ತಕ್ಕಂಥ ನಮ್ಮೆಲ್ಲ ಆಡಳಿತ ಮಂಡಳಿಯವರಾದ ರಾಘವೇಂದ್ರ ಜೆ ಕಂದ್ಕೂರ್, ಶ್ರೀಮತಿ ರೀನಾ ಜೆ ಐಹೊಳೆ, ವಿಕಾಸ್ ಕಂದ್ಕೂರ್, ಸಂತೋಷ್ ಶೆಟ್ಟಿ ಅವರಿಗೂ ಸಹಿತ ಅನುಪಸ್ಥಿತಿಯಲ್ಲಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮವನ್ನ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ. ಜಗದೊಳಗೆ ಅದ್ಭುತ ನಿಂದೆಂಬ ವ್ಯಾಘ್ರನು ತಿಪ್ಪಿಯೊಳುತ್ತಾನಿದ್ದನು. ಸಿಡಿದು ರೋದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಹೋರಿಡುತ್ತ ಚಂಗನೆ ತುಡುಕಲೆರಗಿದ ರಥ.